ಗೇಟ್ ಓಪನ್ ಮಾಡಿದಾಗ ಅಲ್ಲಿ ಒಂದು ಚಿಕ್ಕ ಸಸಿ, ಅದರ ಎಲೆ ಮಾತ್ರ ದೊಡ್ಡ ದೊಡ್ಡದು. ಈಗ ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ ನಾವಿಬ್ಬರು, ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೇವೆ. ಮಳೆಯಾದ ಕಾರಣ ಕಾರಲ್ಲಿ ಬಿಡಲಿಲ್ಲ.
ಮೈಲಿ ಕೊಟ್ಟು
ಫಾಸ್ಟ್ ಯಾಕೆ ಹೋಗ್ತೀರಿ?
ಎಂತ
ಫಾಸ್ಟ್ ಯಾಕೆ ಹೋಗುದು?
ಎಂತ
Welcome back to my YouTube channel. ಈಗ ಮಕ್ಕಳನ್ನು ಸ್ಕೂಲಿಗೆ ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮಕ್ಕಳೆಲ್ಲ ನೋಡಿ ರೆಡಿಯಾಗಿದ್ದಾರೆ.
ಹ್ಮ್
ಮಳೆ ಮೋಡ ಇದೆ, ವೆದರ್ ಒಳ್ಳೆ ಚೆನ್ನಾಗಿದೆ, ವೆದರ್ ಸೂಪರ್ ಆಗಿದೆ.
ಐವತ್ನಾಲ್ಕು ಒಳ್ಳೆ
ಬೆಂಗಳೂರು ವೆದರ್ನಾಗಿದೆ.
ನಾವು
ಅಲ್ಲ ಬಿಂದು,
ಮೈ
ಪುತ್ತೂರಲ್ಲಿ ಇದ್ದೇವೆ.
ಪುತ್ತೂರು ಹೀಗೆ ಇರ್ಬೇಕಿತ್ತಲ್ಲ ಯಾವಾಗಲೂ.
ಬೆಂಗಳೂರು ವೆದರ್ ಹೀಗೆ ಎಬು ಯಾರು ಯಾವಾಗಲೂ ಯಾರು ಶೀತ ಕೆಮ್ಮೆಲ್ಲ ಮಾಡಿ. ಆಶುಗೆ ತುಂಬಾ ಇಷ್ಟದ ಜಾಗ.
ಗಂಡ ಮೆಲ್ಲ ಮಾಡಿದ ಹೆಂಡತಿ ಹೀಟರ್ನಲ್ಲಿ ಹೇಳಿರ್ಬೇಕು ಮೆಲ್ಲ ಹೋಗ್ತಾರೆ ಹೀಟರ್ನಲ್ಲಿ.
ಅದು ಮನೇಲಿ ಊಟ ಸಿಗ್ಲಿಕ್ಕಿಲ್ಲ.
ಹ್ಮ್
ಸಣ್ಣ ಮಗು ನಿಮಗೆ ಬೇಗ
ಸ್ಕೂಲ್ ರೀಚ್ ಆದೆವು.
ನಂಗೆ ಕಿಚ್ಚು ಕಟ್ಟಾಗ ನಂಗೆ ಕಿಚ್ಚು ಕಟ್ಟಾಗ ಬಾಯ್ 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 ಬಾಯ್.
ನೀರು ಕುಡಿ ಆಯ್ತಾ? ಸ್ಕೂಲಿಗೆ ಹೋಗಿ ಬಂದ್ವಿ. ಈಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ಗೋಧಿ ದೋಸೆ ಮತ್ತು ನಿನ್ನೆದು ಮೊಟ್ಟೆ ಸಾರು. ಅದು ಬಿಸಿ ಮಾಡಿದಾಗ ಗಟ್ಟಿ ಆಯಿತು, ಅದರ ಸಾರೆಲ್ಲ ಆರಿಯೋಯ್ತು. ಜೋರು ಮಳೆ ಬರ್ತಾ ಉಂಟು. ಮಕ್ಕಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಮತ್ತೆ ಫುಲ್ ಚಂಡಿ. ಹ್ಮ್ ಡ್ರೆಸ್ ಎಲ್ಲ ಚಂಡಿ. ಮಳೆ ಮಳೆ ಗಾಳಿ ಮಳೆ, ನಡ್ಕೊಂಡು ಹೋಗ್ತಾ ಇದ್ದೇನೆ. ಡ್ರೆಸ್ ಎಲ್ಲ ಚಂಡಿ.
ನಾನೊಂದಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡು ಮಕ್ಕಳನ್ನು ಕಾಯ್ತಾ ಇದ್ದೇನೆ. ಮಕ್ಕಳನ್ನು ಹೇಗೆ ಬಸ್ಸಿಂದ ಇಳಿಸುವುದು ಅಂತೇಳಿ ಟೆನ್ಷನ್ ಆಗ್ತಾ ಉಂಟು. ನೋಡುವ ಏನಾಗ್ತದೆ ಅಂತ.
ನೋಡಿ ಹಿಂದೆ, ವೇರ್ is my baby? ಮಳೆಗೆ ರೋಡಿದ ನೀರು.
ಓ ಅಲ್ಲಿ
ಎಂತ ಬಾಬೆ ಚಂಡಿಯ? ಆಯ್ತು, ಬೇಗ ಹೋಗೋ ಬಾ.
ಓ, ಇದೆಂತ ವೇವ್ಸ್ ಹಾಗೆ ಕಾಣ್ತದೆ.
ಹ್ಮ್
ಬೀಚಿನ ಹತ್ರ ಇದ್ದಾಗ ನಾವು ವೇವ್ಸ್ ಮಾಡುದು.
ನಾನು ನೋಡಿ
ಅಯ್ಯೋ,
ಚಂಡಿಯಾಗಿ ಬರ್ದೆ ಎಳಿಗೆ ಇಟ್ಕೊಂಡು ಇಡೀ ನೀರು ಹಾರಿಸಿಕೊಂಡು ಹೋಗ್ತದೆ.
ಓ,
ಮನೆಗೋಗಿ ಬಿಸಿ ನೀರು ಸ್ನಾನ ಮಾಡು ಆಯ್ತಾ?
ಹಾ.
Do something. ನೋಡಿ, ಕಾಫಿ ಮಾಡ್ಕೊಂಡು ಬಂದೆ. ಬೇಗ ಬೇಗ ಸ್ನಾನ ಎಲ್ಲ ಮಾಡಿಸಿದ್ದೆವು. ಇಡೀ ಚಂಡಿ ಆಗಿದ್ರು ಮಳೆಗೆ, ನಾನು ಚಂಡಿ, ಅವರು ಚಂಡಿ. ಹಾಗೆ ಬೇಗ ಬೇಗ ತಲೆಗೆ ಮೈಗೆಲ್ಲ ಸ್ನಾನ ಮಾಡಿಸಿ ಸ್ವಲ್ಪ ಕಾಫಿ ಕೊಡುವಾಗ ಅಲ್ಲಿ ಸೆಟ್ ಆಗ್ತಾರೆ. ಯಾವತ್ತು ಯಾವತ್ತು ಹಾಗೆ ಮಾಡಬೇಕು. ಮೈಗೆ ಮಳೆಗೆ ಚಂಡಿ ಆದರೆ, ತಲೆ ಮೈಯೆಲ್ಲ ಚಂಡಿ ಆದರೆ, ಅಥವಾ ಸ್ವಿಮ್ಮಿಂಗ್ ನೀರಲ್ಲೆಲ್ಲ ಆಡಿ, ಸ್ವಿಮ್ಮಿಂಗಲ್ಲೆಲ್ಲ ಆಡಿ, ಯಾವಾಗಾದರೂ ಎಲ್ಲ ಆಡಿ ಚಂಡಿ ಎಲ್ಲ ಆಯಿತು ಹೇಳಿದರೆ ಬೇಗ ಬೇಗ ಒಳ್ಳೆ ನೀರಲ್ಲಿ ಬಾತ್ರೂಮಿಗೆ ಹೋಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ಮೇಲೆ ಒಳ್ಳೊಂದು ಗ್ಲಾಸ್ ಕಾಫಿ ಕುಡಿದ್ರೆ ಮರುದಿನಕ್ಕೆ ಸೆಟ್ ಆಗಿರ್ತಾರೆ. ಇಲ್ಲದ್ರೆ ಶೀತ, ಕೆಮ್ಮು, ಜ್ವರ ಎಲ್ಲ ಬರ್ತದೆ. ಹಾಗೆ ನಾನೀಗ ಮಕ್ಕಳಿಗೆ ಕಾಫಿ ಮಾಡಿದ್ದೇನೆ, ಅದನ್ನು ಕೊಡುವ ಅಂತ ಹೇಳಿ. ಕುಡಿತೀಯಲ್ಲ ಬಾಬೆ ಕಾಫಿ?
ಎಸ್.
ಮಗಳ ಜೊತೆ ಲೂಡೋ ಆಡ್ತಾ ಇದ್ದೇನೆ. ಹೋಮ್ವರ್ಕ್ ಮಾಡೋ ಮೊದಲು ಸ್ವಲ್ಪ ಅವಳನ್ನು ಆಡಿಸಿ ಆಮೇಲೆ ಹೋಮ್ವರ್ಕ್ ಮಾಡಿಸುವ ಅಂತ. ಇಲ್ಲ, ಯೂಶ್ವಲಿ ಸೈಕಲ್ ಎಲ್ಲ ಮೆಟ್ಲಿಕ್ಕೆ ಹೋಗ್ತೇವೆ ಹೊರಗಡೆ ರೋಡಲ್ಲಿ, ಅದರಲ್ಲಿ ಮಳೆಯಾದ ಕಾರಣ ಹೋಗುದಿಲ್ಲ.
ತೊನ್ನಲು.
ಹಾಗೆ ಲೂಡೋ ಆಡಿಸು ಲೂಡೋ ಆಡೋದು ಅವಳ ಜೊತೆ. ಅವಳದು ರೆಡ್ ಕಲರ್ ಕಾಯಿನ್, ನಂದು ಬ್ಲೂ ಕಲರ್ ಕಾಯಿನ್. ನಾನೀಗ ಅಂಗಡಿಗೆ ಹೋಗ್ತಾ ಇದ್ದೇನೆ. ರಸ್ಕ್ ಮ್ಯಾಗಿ ಎಲ್ಲ ಬೇಕಿತ್ತು ತರಲಿಕ್ಕೆ, ಹಾಗೆ ಹೋಗ್ತಾ ಇದ್ದೇನೆ. ಮಳೆ ಎಲ್ಲ ನಿಂತಿದೆ, ಆದರೆ ಇಡೀ ರೋಡೆಲ್ಲ ನೀರು ನೀರು. ಪುನಃ ಬೇರೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿದೆ, ಮೊದಲಿನ ಡ್ರೆಸ್ ಎಲ್ಲ. ಮ್ಯಾಗಿಗೆ ಎಷ್ಟು?
ಮ್ಯಾಗಿ ಏಳು, ಹತ್ತು, ಇಪ್ಪತ್ತೆಂಟು, ಐವತ್ತಾರು, ಯಾವುದು ಇಪ್ಪತ್ತೊಂದು ಬರುದಿಲ್ಲ ಅಲ್ಲ, ಹತ್ತರದ್ದು ಎರಡು.
ಇಪ್ಪತ್ತು ರೂಪಾಯಿದಿಲ್ಲ? ಇಪ್ ಇಪ್ಪತ್ತು ರೂಪಾಯಿದಿಲ್ಲ? ಹತ್ತಿರದ ಎರಡ?
ಹೌದು, ಇಪ್ಪತ್ತರದ್ದೇ ಬೇಕು ಅಂತ ನಿಮಗೆ. ಹತ್ತರದ್ದು ಎರಡು ಮಾಡಿದ್ರೆ ಆಯ್ತು ಅಷ್ಟೇ, ಮುಗೀತು. ಇಲ್ಲ ಇಪ್ಪತ್ತೆಂಟು ರೂಪಾಯಿದು ಬರ್ತದೆ ಒಂದು ಕಟ್ಟಲ್ಲಿ, ಎಂಟುನೂರ ಮೂವತ್ತು. ಎಷ್ಟು ಕೊಡಬೇಕು?
ಬೇರೆ ಹತ್ತಕ್ಕೆ ಹತ್ತು ಕೊಡಿ, ನೂರು ರೂಪಾಯಿದು ಕೊಡಿ ಹತ್ತಿರದ.
ಹಾಂ, ಹತ್ತತ್ತು ರೂಪಾಯಿದೆ, ನೂರು ಕೊಡು, ಹತ್ತು ಕೊಡು. ಬಟಾಣಿ ಏತು ಕೊಡು? ಕಾಲು ಕೆಜಿ ಮೂವತ್ತು ರೂಪಾಯಿ, ಕಾಲು ಕೆಜಿ ಬಟಾಣಿ.
ನಾನಿಲ್ಲಿ ಎಲ್ಲರಿಗೆ ಮ್ಯಾಗಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಬಿಸಿ ನೀರು ಕಾಯಿಸಲಿಕ್ಕಿಟ್ಟೆ. ಐದು ಪ್ಯಾಕೆಟ್ ತಗೊಂಡಿದ್ದೇನೆ ಹತ್ತು ರೂಪಾಯಿಯದ್ದು ಈಗ ಮಾಡಲಿಕ್ಕೆ. ಅದರಲ್ಲಿ ಐದು ಪ್ಯಾಕೆಟಿದ್ದು ಮಸಾಲನ್ನು ಹುರಿದು ಒಂದು ಬೌಲಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡಿಟ್ಕೊಂಡಿದ್ದೇನೆ. ಆಮೇಲೆ ಬಿಸಿ ನೀರು ಕುದ್ದಿದಾಗ ಮ್ಯಾಗಿಯನ್ನು ಹಾಕಿ ಆಮೇಲೆ ಮಸಾಲವನ್ನು ಸುರಿದೆ ಅದಕ್ಕೆ. ಈಗ ಮ್ಯಾಗಿ ರೆಡಿ ಆಯಿತು.
ಇವಿಷ್ಟು ಇವತ್ತಿನ ವಿಡಿಯೋಗಳು. ಈ ರೀತಿ ನಮ್ಮ ದಿನ ಹೋಯಿತು. ಮಕ್ಕಳ ಮಗಳ ಓಡ ಕ್ಲಾಸ್ ಈಗಷ್ಟೇ ಕಳೀತು ಕಳೀತು ಈಗ ಅವಳು ಊಟ ಮಾಡ್ತಾ ಇದ್ದಾಳೆ. ಇನ್ನು ನಾವು ಮಲಗುದು. ಸೊ ಇನ್ನು ನಾಳೆ ಮೀಟ್ ಆಗುವ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬೈ ಬಾಯ್.